ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಏನೊಂದು 2024-25ರಲ್ಲಿ Kptcl 2975 ಏನೊಂದು ಭರ್ಜರಿಯಾಗಿರುವಂಥ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರು. ಓಕೆ, ತುಂಬ ಜನ ಬಂದ್ಬಿಟ್ಟು 1:5 ಲಿಸ್ಟಲ್ಲಿ ಕೂಡ ತುಂಬ ಜನದು ಯಾರ್ಯಾರ್ದೆಲ್ಲ ಒಂದು ಒಳ್ಳೆ ಪರ್ಸೆಂಟೇಜ್ ಇದೆ ಅಂಥವ್ರದ್ದೆಲ್ಲ ಲಿಸ್ಟಲ್ಲಿ ಕೂಡ ಹೆಸರು ಬಂದಿದೆ ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ಇವಾಗ ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ನ ಮಾಡ್ತಾ ಇದ್ದೀರಾ. ಅದರ ಜೊತೆಗೇನೆ ಫಿಸಿಕಲ್ ಮಾಡೋದ್ರ ಜೊತೆಗೇನೆ ಡಾಕ್ಯುಮೆಂಟ್ ವೆರಿಫಿಕೇಷನ್. ಓಕೆ, ಇಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ ಫಿಸಿಕಲ್ ಅಂದರೆ ಫಿಸಿಕಲ್ಗೆ ನಿಮಗೆ ಯಾವಾಗ ಕರೀತಾರೆ ಅಂತ ನಾನು ನಿನ್ನೆ ಕೂಡ ವಿಡಿಯೋ ಮಾಡಿದ್ದೀನಿ. ಓಕೆ, ಫಿಸಿಕಲ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಮೇ ಅಂದರೆ ನೆಕ್ಸ್ಟ್ ಮಂತು ಸೆಕೆಂಡ್ ವೀಕಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ನೀವು ಫಿಸಿಕಲ್ಗೆ ಹೋಗೋಕ್ಕಿಂತ ಮುಂಚೆನೇ ಕರೆಕ್ಟಾಗಿರುವಂಥ ಡಾಕ್ಯುಮೆಂಟ್ನ ರೆಡಿ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ನಾನು ಹೇಳುವಂಥ ಒಂದು 10 ಡಾಕ್ಯುಮೆಂಟ್ ಕರೆಕ್ಟಾಗಿ ನೀವು ರೆಡಿ ಮಾಡಿಕೊಂಡ್ರೆ ಮುಂದೆ ಯಾವುದೇ ರೀತಿಯಾಗಿರುವಂಥ ಪ್ರಾಬ್ಲಮ್ ಕೂಡ ಆಗಲ್ಲ ಸ್ನೇಹಿತರೆ. ಒಂದು ವೇಳೆ ನೀವೇನಾದರೂ ಡಾಕ್ಯುಮೆಂಟ್ ಕರೆಕ್ಟಾಗಿ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗಲಿಲ್ಲಪ್ಪ ಅಂತಂದರೆ, ಯಾವೆಲ್ಲ ಡಾಕ್ಯುಮೆಂಟ್ ಒಯ್ಯಬೇಕು, ಅವೆಲ್ಲ ಡಾಕ್ಯುಮೆಂಟ್ ಎಲ್ಲಿ ಸಿಗ್ತವೆ ಅಂತ ನೀವು ಕರೆಕ್ಟಾಗಿ ಮಾಹಿತಿ ಗೊತ್ತಿಲ್ಲದೆ ಕಾರಣದಿಂದ ತುಂಬ ಜನ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಆಗ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಕರೆಕ್ಟಾಗಿರುವಂಥ ಡಾಕ್ಯುಮೆಂಟ್ನ ಇವಾಗಲೇ ರೆಡಿ ಮಾಡಿಕೊಂಡ್ರೆ ಮುಂದೆ ಯಾವುದೇ ರೀತಿಯಾಗಿರುವಂಥ ತೊಂದರೆ ಕೂಡ ಆಗಲ್ಲ. ಓಕೆ, ಯಾವೆಲ್ಲ ರಿಕ್ವೈರ್ಮೆಂಟ್ ಇರುವಂಥ ಡಾಕ್ಯುಮೆಂಟ್ ಬೇಕು ನಾನು ಪ್ರತಿಯೊಂದು ಲಿಸ್ಟ್ ಹೇಳ್ತಾ ಹೋಗ್ತೀನಿ. ಜಸ್ಟ್ ಒಂದು 10 ಡಾಕ್ಯುಮೆಂಟ್ ಇದ್ದರೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗಲ್ಲ ಸ್ನೇಹಿತರೆ. ಓಕೆ, ಇವಾಗ ಒಂದೊಂದಾಗೆ ನೋಡ್ತಾ ಹೋಗೋಣ. ಒಂದು ವೇಳೆ ನೀವೇನಾದರೂ Kptcl 1:5 ಲಿಸ್ಟಲ್ಲಿ ಇದ್ದರೆ ಪ್ರತಿಯೊಬ್ಬರು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ಮುಂದೆ ಬರುವಂಥ Kptcl ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ತಕ್ಷಣ ನಾನು Kptcl ಬಗ್ಗೆ ಪ್ರತಿಯೊಂದು ವಿಡಿಯೋನ ಅಪ್ಡೇಟ್ನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಪ್ರತಿಯೊಬ್ಬರು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನನ್ನ ಒಂದು ಸಪ್ರೇಟ್ Kptcl ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ನ ವಾಟ್ಸಪ್ಪಲ್ಲಿ ಹಾಕ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಇವಾಗ ಡಾಕ್ಯುಮೆಂಟ್ ಒಂದೊಂದಾಗೆ ನೋಡ್ತಾ ಹೋಗೋಣ. ಫಸ್ಟ್ ಬಂದುಬಿಟ್ಟು ನಿಮ್ಮ ಒಂದು SSLC marks card original ಬೇಕಾಗುತ್ತೆ ಸ್ನೇಹಿತರೆ. ನಾನು ಹೇಳುವಂಥ ಪ್ರತಿಯೊಂದು ಡಾಕ್ಯುಮೆಂಟ್ ಬಂದುಬಿಟ್ಟು ಒರಿಜಿನಲ್ಲೇ ಇರಬೇಕು. ಮತ್ತು ಎರಡೆರಡು ಸೆಟ್ ಜೆರಾಕ್ಸ್ ಕಾಪಿ ಕೂಡ ಒಯ್ಯಬೇಕು ಸ್ನೇಹಿತರೆ. ಪ್ರತಿಯೊಂದು ಡಾಕ್ಯುಮೆಂಟ್ ಒರಿಜಿನಲ್ ಮತ್ತು ಎರಡು ಸೆಟ್ ಜೆರಾಕ್ಸ್ ಬೇಕಾಗುತ್ತೆ. ಓಕೆ, ಫಸ್ಟ್ ಬಂದುಬಿಟ್ಟು SSLC marks card ಬೇಕಾಗುತ್ತೆ. ಮತ್ತು ಇಲ್ಲಿ SSLC marks ಕಾರ್ಡಲ್ಲಿ ಯಾವ ರೀತಿ ಒಂದು ನೇಮ್ ಇದೆ, ಡೇಟ್ ಆಫ್ ಬರ್ತ್ ಯಾವ ರೀತಿ ಇದೆ, same as it is Aadhaar ಕಾರ್ಡಲ್ಲಿ ಕೂಡ ಸೇಮ್ ಇರಬೇಕು ಸ್ನೇಹಿತರೆ. ನಿಮ್ಮದು ಯಾವುದೇ ಒಂದು ಡಾಕ್ಯುಮೆಂಟ್ ತೊಗೊಂಡ್ರು ಕೂಡ ಪ್ರತಿಯೊಂದು ನೇಮ್ ಕರೆಕ್ಟಾಗಿ ಸೇಮ್ ಇರಬೇಕು, ಡೇಟ್ ಆಫ್ ಬರ್ತ್ ಕೂಡ ಕರೆಕ್ಟಾಗಿ ಸೇಮ್ ಇರಬೇಕು ಸ್ನೇಹಿತರೆ. ಓಕೆ, ಇನ್ನು ಸೆಕೆಂಡ್ ಡಾಕ್ಯುಮೆಂಟ್ ಬಂದುಬಿಟ್ಟು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಓಕೆ, ಆಧಾರ್ ಕಾರ್ಡಲ್ಲೂ ಕೂಡ SSLC marks ಕಾರ್ಡಲ್ಲಿ ಯಾವ ರೀತಿ ಒಂದು ನೇಮು ಮತ್ತು ಡೇಟ್ ಆಫ್ ಬರ್ತ್ ಇರುತ್ತೆ, ಸೇಮ್ ಆ್ಯಸ್ it is Aadhaar ಕಾರ್ಡಲ್ಲಿ ಕೂಡ ಅದೇ ರೀತಿ ಒಂದು ನೇಮ್ ಮತ್ತು ಡೇಟ್ ಆಫ್ ಬರ್ತ್ ಕೂಡ ಕಂಪಲ್ಸರಿಯಾಗಿ ಇರಲೇಬೇಕು ಸ್ನೇಹಿತರೆ.
ಓಕೆ, ಇನ್ನು ಮೂರನೇ ಡಾಕ್ಯುಮೆಂಟ್ ಬಂದುಬಿಟ್ಟು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕೂಡ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಓಕೆ, ಈ ಒಂದು ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತಪ್ಪ ಅಂತ ನೋಡೋದಾದರೆ, ನೀವು 1ರಿಂದ 10ನೇ ತರಗತಿ ಎಲ್ಲಿ ಒಂದು ಯಾವ ಒಂದು ಸ್ಕೂಲಲ್ಲಿ ಕಲ್ತಿರ್ತೀರ, ಆ ಒಂದು ಸ್ಕೂಲಲ್ಲಿ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಒಂದು ಸ್ಕೂಲ್ ಹೆಡ್ ಮಾಸ್ಟರ್ ಬರೆದು ಕೊಡ್ತಾರೆ. ಆ ಒಂದು ಸರ್ಟಿಫಿಕೇಟ್ ಮೇಲೆ ನೀವು ಒಂದು ಏನೊಂದು BO officer ಇರ್ತಾರೆ, ನಿಮ್ಮೊಂದು ಡಿಸ್ಟಿಕಲ್ಲಿ BO officer office ಇರುತ್ತೆ. BO ಆಫೀಸ್ಗೆ ಹೋಗಿ ಅವರ ಒಂದು ಸಿಗ್ನೇಚರ್ ಮತ್ತು BO office ಒಂದು ಸಿಕ್ಕ ಕೂಡ ಬೇಕಾಗುತ್ತೆ ಮತ್ತು ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಸಿಕ್ಕ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇನ್ನು ನಾಲ್ಕನೇ ಡಾಕ್ಯುಮೆಂಟ್ ಬಂದುಬಿಟ್ಟು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದು ಕೂಡ 1ರಿಂದ 10ನೇ ತರಗತಿ ಎಲ್ಲಿ ನೀವು ಯಾವ ಒಂದು ಸ್ಕೂಲಲ್ಲಿ ಕಲ್ತಿರ್ತೀರ, ಆ ಒಂದು ಸ್ಕೂಲಲ್ಲಿ ಕೊಡ್ತಾರೆ. ಇದರ ಮೇಲೂ ಕೂಡ ಒಂದು ಸ್ಕೂಲಿನ ಒಂದು ಹೆಡ್ ಮಾಸ್ಟರ್ ಮತ್ತು ಡಿಸ್ಟಿಕ್ BO office signature ಕೂಡ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಐದನೇ ಡಾಕ್ಯುಮೆಂಟ್ ಬಂದುಬಿಟ್ಟು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ಇದು ಬಂದ್ಬಿಟ್ಟು ನೀವು ಜೆರಾಕ್ಸ್ ಸೆಂಟ್ರಲ್ಲಿ ಕೂಡ ಈ ಒಂದು ಫಾರಮ್ ಸಿಗುತ್ತೆ. ಆ ಫಾರಮ್ನ ತೊಗೊಂಡು ನೀವೇ ಆ ಫಾರಮ್ನ ಫಿಲಪ್ ಮಾಡಿಕೊಂಡು, ಇದು ಎಲ್ಲಿ ತೆಗೆಸ್ಕೊಂಡ್ ಬರ್ಬೇಕಪ್ಪ ಅಂತ ನೋಡಿದ್ರೆ, ಗೋರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ನಿಮ್ಮ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ಫಿಸಿಕಲ್ ಎಲ್ಲ ಓಕೆ ಇದೆ ಅಂತಂದರೆ ಅವರು ಅದ್ರ ಮೇಲೆ ಸಿಕ್ಕ ಮತ್ತು ಒಂದು ಸಿಗ್ನೇಚರ್ ಕೂಡ ಮಾಡಿ ಕೊಡ್ತಾರೆ. ಒಂದು ಅದನ್ನು ಕೂಡ ಸಬ್ಮಿಟ್ ಮಾಡಬೇಕಾಗುತ್ತೆ. ಓಕೆ, ಇನ್ನು ಆರನೇ ಡಾಕ್ಯುಮೆಂಟ್ ಬಂದುಬಿಟ್ಟು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಓಕೆ, ಇಲ್ಲಿ ಪ್ಯಾನ್ ಕಾರ್ಡ್ ಮೇಲೆ ಯಾವ ರೀತಿ ಒಂದು SSLC marks ಕಾರ್ಡಲ್ಲಿ ನೇಮ್ ಇರುತ್ತೆ, ಅದೇ ರೀತಿ ಒಂದು ಹೆಸರು ಕೂಡ ಇರಬೇಕಾಗುತ್ತೆ. ಮತ್ತು ಡೇಟ್ ಆಫ್ ಬರ್ತು ಯಾವ ರೀತಿ ಒಂದು SLC marks ಕಾರ್ಡಲ್ಲಿ ಇರುತ್ತೆ, ಅದೇ ರೀತಿ ಡೇಟ್ ಆಫ್ ಬರ್ತ್ ಕೂಡ ಸೇಮ್ ಇರಬೇಕು. ಓಕೆನು, ನೆಕ್ಸ್ಟ್ ಏಳನೇ ಡಾಕ್ಯುಮೆಂಟ್ ಬಂದುಬಿಟ್ಟು ವೋಟರ್ ID card ಬೇಕಾಗುತ್ತೆ. ಇದು ಆಪ್ಷನಲ್ ಇರುತ್ತೆ, ಅಂದರೆ ಕಂಪಲ್ಸರಿ ವೋಟರ್ ID card ಬೇಕೇ ಅಂತ ಏನಿಲ್ಲ. ನಿಮ್ಮ ಹತ್ರ ಇದ್ದರೆ ತೊಗೊಂಡೋಗಿ, ಇದೊಂದು ಎಕ್ಸ್ಟ್ರಾ ಇದ್ದರೆ ತೊಗೊಂಡೋಗಿ, ಇಲ್ಲಾಂದರೆ ಪರವಾಗಿಲ್ಲ, ನಡೆಯುತ್ತೆ ಸ್ನೇಹಿತರೆ. ಓಕೆನು, ನೆಕ್ಸ್ಟ್ ಎಂಟನೇ ಡಾಕ್ಯುಮೆಂಟ್ ಬಂದುಬಿಟ್ಟು ಕ್ಯಾರೆಕ್ಟರ್ ಸರ್ಟಿಫಿಕೇಟ್. ಓಕೆ, ಇದು ಎಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ, ಜೆರಾಕ್ಸ್ ಸೆಂಟ್ರಲ್ಲಿ ಹೋಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಒಂದು ಖಾಲಿ ಫಾರ್ಮ್ನ ತೊಗೊಂಡು ನೀವು SSLC ಎಲ್ಲಿ ಕಂಪ್ಲೀಟ್ ಮಾಡಿರ್ತೀರ ಯಾವ ಒಂದು ಸ್ಕೂಲಲ್ಲಿ, ಆ ಒಂದು ಸ್ಕೂಲಿಗೆ ಹೋಗಿ ಸರ್ ಇದನ್ನು ಫಿಲಪ್ ಮಾಡಿಕೊಡಿ, ನಮ್ದು ಹಿಂಗೆ ಜಾಬ್ ಸಲುವಾಗಿ ಬೇಕಾಗಿದೆ ಅಂತ ಹೇಳಿದ್ರೆ ಆ ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ನ ಅವರು ಫಿಲಪ್ ಮಾಡಿ ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ಒಂಬತ್ತನೇ ಡಾಕ್ಯುಮೆಂಟ್ ಬಂದುಬಿಟ್ಟು ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಅಂತ ಏನು ಕರಿತೀವಿ ನಾವು, ಇನ್ಕಮ್ ಕಾಸ್ಟ್ ಅಂತ ಏನು ಕರಿತೀವಿ, ಅದು ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಒರಿಜಿನಲ್ಲೇ ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, 5 ವರ್ಷದ ಒಳಗೆ ಇರಬೇಕು ಸ್ನೇಹಿತರೆ. ಅಂದರೆ ಇದು ಎಕ್ಸ್ಪೈರ್ ಆಗಿರಬಾರ್ದು. ಇದರ ಒಂದು ವ್ಯಾಲಿಡಿಟಿ ಬಂದುಬಿಟ್ಟು 5 ವರ್ಷ ಇರುತ್ತೆ. ಓಕೆ, ಇಲ್ಲಿ SC ST candidate ಅವರಿಗೆ ಎರಡು ಬರುತ್ತೆ. ಅಂದರೆ ಈ ಕಾಸ್ಟ್ ಬೇರೆ ಬರುತ್ತೆ, ಇನ್ಕಮ್ ಬೇರೆ ಬರುತ್ತೆ. ಅದನ್ನು ಕರೆಕ್ಟಾಗಿ ವ್ಯಾಲಿಡ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಪ್ರತಿಯೊಂದು ಡಾಕ್ಯುಮೆಂಟ್ನ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಒಂದು ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ. ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದರೆ ಆರಾಮಾಗಿ ಈ ಒಂದು KPTCL document verification ಈಸಿಯಾಗಿ ಕ್ಲಿಯರ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಪ್ರತಿಯೊಬ್ಬರು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.